ನನ್ನ ಸರದಿ ನೂರು ರೂಪಾಯಿ ಅಂತ ತಗೊಂತಾರೆ ಹೇಳಿ ಬನ್ನಿ.
ನಂಗೆ ಬಿರಿಯಾನಿ ಊಟ ಕೊಡ್ತಾ.
ನೂರು ರೂಪಾಯಿಗೆ ಅಲ್ಲಿಗೆ ಫಿನಿಶ್.
ತಲೆ ಕಿಟ್ಟು ಹತ್ತಿತ್ತು. ಈ ನೂರು ರೂಪಾಯಿ ಅವಳು ತಕೊಂಡಳ, ನಂಗೆ ಅಂತ ಅದೆಲ್ಲ ಬೇಡ, ಬೇರೆ ಎಂತಾರು ತಕೊಂಡ.
ಸ್ವರೂಪದ ಪರಿಚಯವಾಗಿ.
ಬರ್ತಿಲ್ಲ ಬರ್ತಿಲ್ಲ. ಎಂತ ತಕಂತೆ?
ಇದೆಂತ ಬೇಡ ಅನ್ಸ್ತಿತ್ತು, ಬರೀ ಬೇಡ.
ಒಂದಾಗೆ ಅಂತ ಹೇಳಿದೆ ನನ್ನ ಇಲ್ಲಿ ತಕಣ್ಕೆ ಸೋತೆ.
ನಾನು ಇಲ್ಲೇ ತಕೋ ಅಲ್ಲೇ ತಕೋ ಅದು ಹೇಳಿನಾ? ಇಲ್ಲ, ನಂಗೆ ನಂಗೆ ತಕೊಂಬ ಇಷ್ಟ.
ಓಕೆ ಓಕೆ ಹ್ಞೂ
ಇದೆಷ್ಟಣ್ಣ?
ಇಪ್ಪತ್ತು ಚೇಂಜ್ ಇಲ್ಲ ಇಪ್ಪತ್ತು. ಬೇರೆ ಇಯರಿಂಗ್ಸ್ ಎಂತ ಬೇಕಾ
ಬೇಡ,
ನೋಡಿ. ಬೇರೆ ನೈಲ್ ಪಾಲಿಶ್, ಸ್ಟಿಕ್ಕರ್, ಕ್ಲಿಪ್ ಆ ಥರ ಚೇಂಜ್ ಇಲ್ಲ ಇಪ್ಪತ್ತು.
ಆತಿಲ್ಲ ಈಗ ಅದ ನೂರು ರೂಪಾಯಲ್ಲೇ ತಕಣ್ಕೆ.
ಯಾವ ಯೂಟ್ಯೂಬರ್
ಚೇಂಜು ಚೇಂಜು ಕೊಡಿ
ಒಂದೊಂದು ಅಂಗಡಿಯಲ್ಲಿ ಒಂದೊಂದು ಐಟಮ.
ನೋಡು ಎಂತಾಗತ್ತೆ ಅಂತ.
ಎಂತ ನೈಲ್ ಪಾಲಿಶ್ ಅಂತ ಹಾಕುದಿಲ್ಲ.
ಕಾಮ ಕಾಮ ಎಂಬತ್ತು ರೂಪಾಯಿ ಐತಿ, ಎಂಬತ್ತು ರೂಪಾಯಿಗೆ ಎಂತ ತಕಂತ ಹೇಳಿ ಕಾಣಿ ಮರೀತಿ.
Okay, let's go. ಪಾಪ ಈ ಮಕ್ಕಳು ನಮ್ಮ ಯೂಟ್ಯೂಬ್ ಹೇಗೆ ಮತ್ತೆ ನಿಮ್ಮನ್ನು ಹುಡ್ಕೋಕತ್ತಿಲ್ಲ.
ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಒಂದೇ ಕೊಡಿ,
ಎಷ್ಟ? ಒಂದಕ್ಕೆ ಇಪ್ಪತ್ತಾ?
ಒಂದಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿದೇ ಕೊಡಿ. ಸ್ವೀಟ್ ಕಾರ್ನ್
ಸ್ವೀಟ್ ಅದು ಇಪ್ಪತ್ತು ರೂಪಾಯಿಗೆ ಸ್ವೀಟ್ ಕಾರ್ನ್ ತಕಂತಿದ್ದಾರೆ ಫ್ರೆಂಡ್ಸ್.
ಸ್ವಾತಿ ನಂಗೊಂದು ಜೋಳ
ಹಿಂದೆ ಗಣೇಶ ನಂಗೊಂದು ನಂಗೊಂದು ಅಂತಿದ್ದ, ಇರುದೇ ಎಂಬತ್ತು ರೂಪಾಯಿ. ಎಂಬತ್ತು ರೂಪಾಯಿ ಒಳಗೆ
ಎಂಬತ್ತು ರೂಪಾಯಿ ಮೂರು ತಕಂಕಾತ್.
ತಕ್ಕಂಕಾತ್ ಆರ ನಾ ಬೇರೆ ಎಂತಾರು ತಕಣ್ಕಲ್ಲ ಕಾಮ.
ಅಲ್ಲಿ ಈಗ ವಜ
ಅವನಿಗೆ ಗಣೇಶ್ನ ಯಾಗಳ ಗೇಮಿಂಗ್ ಇನ್ನ ಇಟ್ಟ ಮುನ್ನೂರು ರೂಪಾಯಿ ಕೊಡ್ಲ ಅದು ಹೇಳಿ ಟೆನ್ಷನ್ ಮಾಡ್ಕೊಂಡಿದ್ದ.
ಗಣೇಶ್
ಅಡಿ ಕೊಡುವ
ತಡಿ ಲುಕ್ಕು ಅಲ್ಲಿ
ಆರು ಯೂಟ್ಯೂಬ್ ಬ್ಲಾಗ್ ಮಾಡೋರೆಲ್ಲ ಗ್ರೇಟ್ಗಳ. ಈ ಥರ ಎಲ್ಲ ಹಾಪ್ ಮಾಡೋಕ್ಕಾತಿಲ್ಲ, ತುಂಬಾ ಕಷ್ಟ. ಬರ್ತಿಲ್ಲ ಬರ್ತಿಲ್ಲ. ಎಂತ ತಕಂತೆ?
ಇದೆಂತ ಬೇಡ ಅನ್ಸ್ತಿತ್ತು, ಬನ್ನಿ ಬೇಡ.
Let's go. ಬೇಡ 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 ಬೇಡ. What idea
ಇದೆಷ್ಟು? ಒಂದಕ್ಕೆ ಇಪ್ಪತ್ತಾ?
ಶ್ಯಾ ಮಾರ್ರೆ. ಒಂದ್
ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ. ಇಪ್ಪತ್ತು ರೂಪಾಯಿ ಇಷ್ಟಿಷ್ಟು ಸಿಕ್ಕದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಕೊಂಡ್ರೆ ನಂಗೆ ಲಾಸ್.
ಬೆವ್
ನಿನ್ನ ಮಂಗ ಮಲ್ದ ಮಾರೆ.
ನಾನೀಗ ಅಪ್ಪಿ ತಕ
ನಿಂಗೆ ತುಂಬಾ ಶೀತ ಆಗುತ್ತೆ, ಇಲ್ಲೇ ಏನಾದ್ರು ತಗೋ ಮಗುವೆ.
ಎಂತ ತಕೊಂಬೋದು ಮಾರ, ನಂಗೆ ಎಂತ ಎಲ್ಲ ಕಣ್ಣಿ ಹೊಳಿತಿತ್ತಪ್ಪ, ಬಿಟ್ರೆ ಎಂತ ತಕೊಂಡ್ ಕಾತಿಲ್ಲಪ್ಪ. ಈಗಿನ ಬಳೆ ಕೊಡು.
ನೀವು ಒಯ್ಬಿಡಿ, ಬೇಕಲ್ಲ ಲೈಫಿನ ತಿಂಬ. ಹಾ ಹಾ ತಗೋ
ಬನ್ನಿ ಬನ್ನಿ. ಜಿಲೇಬಿಗೆ ಎಷ್ಟು ಹೇಳ? ಈಗ ಇರುವುದೇ ಅರವತ್ತು, ಕಾಲ್ ಕೆಜಿಗೆ ಅರವತ್ತು ರೂಪಾಯಿ ಜಿಲೇಬಿ ತಕೊಂಡ್ರೆ
ತಗೋ. ಹಾ, ಕಾಲ್ ಕೆಜಿ ಕೊಡು.
ನಂಗೆ ಹತ್ತು ರೂಪಾಯಿ ಬೇಕಿತ್ತ.
ಹಾ, ಅಡಿಲ್ಲ ಅಡಿಲ್ಲ.
ನಾನು ಎಂತಕ್ಕೋ ಬೇಕಲ್ಲ ಹೇಳಿ ಹತ್ತು ರೂಪಾಯಿ ಇಟ್ಕೊಂಡಿದ್ದೆ, ಜಿಲೇಬಿಗೆ ಅರವತ್ತು ರೂಪಾಯಿ ಅಂದ್ಬಿಟ್ರು. ಎಂತ ಮಾಡೋದು ಗೊತ್ತಿಲ್ಲ ಕಾಮ.
ಅಯ್ಯಯ್ಯೋ, ಅಲ್ಲ ಅಡಿಲ್ಲ. ಎಷ್ಟು ರೂಪಾಯಿ?
ಅರವತ್ತಂದ್ರಲ್ಲ ಕಾಮ.
ಕಾಲ್ ಕೆ ಜಿಗೆ ಅರವತ್ತಾ?
ಆ ಅರವತ್ತು ರೂಪಾಯಲ್ಲಿ ಎಂತ ತಕೊಂಡೆ ಕಾಣಿ ಮಾರ, ಜಿಲೇಬಿ ತಕೊಂಡೆ. ಆ
ದರ್ಶನ ಮಾಡ್ಕೊ ಬಂದು
ಮಳೆ ಎಲ್ಲ ಜೋರಿದಿತ್ತು ಮಾರ್ರೆ, ಎಂತ ಮಾಡೋದು ಪ್ರಸಾದ ಕಾಣಿ.